ಬೇಕಾದಷ್ಟು ಸಂದರ್ಭಗಳಲ್ಲಿ ನೀವು ಪ್ರಯಾಣ ಮಾಡುವಾಗ ಅನುಭವಿಸಿರ್ತೀರ. ಒಂದು ಕ್ಷಣದಲ್ಲಿ ಪಾರಾಗಿ ಬಂದಂತಹ ಅನುಭವಗಳು ಬೇಕಾದಷ್ಟು ನಿಮಗಿರುತ್ತದೆ. ಒಂದೇ ಕ್ಷಣ ಸ್ವಲ್ಪ ವ್ಯತ್ಯಾಸವಾಗಿದ್ದರೆ ಆಕ್ಸಿಡೆಂಟ್ ಆಗೋದು, ಪಕ್ಕದಿಂದಲೇ ಹಾಯ್ದು ಹೋಗ್ತದೆ ಗಾಡಿ. ಏನೋ ಬಂತು ತಪ್ಪಿತು ಅಂತ ಅಷ್ಟೇ, ಅಷ್ಟು ಸುಲಭವಾಗಿ ತಿಳ್ಕೋಬೇಡಿ. ಸಹಜವಾಗಿ ಆಯಿತು ಅಂತ ಯಾವುದನ್ನೂ ಅಂದ್ಕೊಳ್ಬೇಡಿ. ಎಲ್ಲವೂ ಭಗವಂತ ಅತ್ಯಂತ ಬುದ್ಧಿಪೂರ್ವಕವಾಗಿ ಕಾರುಣ್ಯದಿಂದ ಮಾಡಿದ್ದು ಅಂತನ್ನುವ ಅನುಸಂಧಾನ ಬೇಕು. ಸಾಯುವಂತಹ ಪ್ರಸಂಗ ಇತ್ತು, ಅಂಥ ಪಾಪ ಇತ್ತು, ಆದರೂ ಜನ್ಮಾಂತರದಲ್ಲಿ ಮಾಡಿದ ಪಾಪ ಹೇಗೋ ಹಾಗೆ ಪ್ರಾಯಶ್ಚಿತ್ತವೂ ಇರುತ್ತದೆ. ಪುಣ್ಯವನ್ನೂ ಮಾಡಿರ್ತಾನೆ ಮನುಷ್ಯ. ಪಾಪ ಮಾಡಿದ್ದಿ ಅಂತನ್ನುವುದನ್ನು ತಿಳಿಸುವುದಕ್ಕೆ ದೇವರು ಮೃತ್ಯುವನ್ನು ಹತ್ತಿರ ತಂದಿರ್ತಾನೆ. ಜೊತೆಗೆ ಪ್ರಾಯಶ್ಚಿತ್ತವನ್ನೂ ಮಾಡಿಕೊಂಡು ಭಗವಂತನ ಸ್ಮರಣೆ ಮಾಡಿ, ದೊಡ್ಡವರ ಸೇವೆಯನ್ನು ಮಾಡಿ, ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡಿ ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದೀಯಾ ಅಂತ ಸ್ವಲ್ಪದರೊಳಗೆ ಅದನ್ನು ಪರಿಹಾರ ಮಾಡಿರ್ತಾನೆ. ಅದು ಎರಡನ್ನೂ ಗಮನದಲ್ಲಿಟ್ಟುಕೊಂಡು ದೇವರು ನನ್ನನ್ನು ಬದುಕಿಸಿದ, ಇದು ದೊಡ್ಡದಾದ ಅನುಗ್ರಹ ಉಪಕಾರ ಅನ್ನುವ ಸ್ಮರಣೆ ಮನುಷ್ಯನಿಗೆ ಬರಬೇಕು.